ಸಣ್ಣ ಕಾಲು ನಾನು ಪಕ್ಕ ಬರ್ಬೋದು.
ಮಗು ತಲೆ ಹೊಡಿತೆ.
ಏ ಎತ್ತು ಮಾಮೂದ ಏನಾಗಲ್ಲ ಕಣಂತೆ. ಸಸಂಗ ಬರಲ್ಲ ಗುಳಿ.
ನಾನು ಆಲ್ರೆಡಿ ರೆಡಿ.
ಮಾಮಗ ಹಿಡ್ಕೊ, ನನ್ ಕೈ ಹಿಡ್ಕೊ. ತಳ್ಬಿಡವ ಇಬ್ರು.
ನಮ್ಮ ಮನ್ಸಲ್ಲಿ ಏನಂತ ಎತ್ತುತ್ತೀವಿ, ಈಸಿಯಾಗಿ ಬಂದ್ರೆ ಐತೆ ಅಂತ, ತೂಕ ಅನ್ಸಿದ್ರೆ ಆಗಲ್ಲ ಅಂತ.
ಹಾ ಹಾ ಎತ್ತು ಎತ್ತು ಎತ್ತು. ಅದೇ ತರ ಈ ದೇವಸ್ಥಾನನೂ ಅಷ್ಟೇ ಸಿಕ್ಕಾಪಟ್ಟೆ ಪಾಸಿಟಿವ್ ಎನರ್ಜಿ ಕೊಡ್ತಾ ಇದೆ ಅನ್ಕೊಳ್ರಿ. ಈ ದೇವಸ್ಥಾನ ಒಳಗಡೆ ನಡ್ಕೋಬೇಕಾದ್ರೆ ಫೈನಲಿ ಮುಗೀತು, ಹತ್ತಿ ಕಂಪ್ಲೀಟ್ ಮಾಡಿ ಅಷ್ಟೇ. ಹೆಂಗೈತೆ ವಿಡಿಯೋ ಕಮೆಂಟ್ ಮಾಡ್ಬಿಡಿ. ಏನಾರು ಹೇಳಿದಿರ ಹೇಳ್ಬಿಡ.
ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪಂಕಜಂ ವ್ಯಾಲಯಜ್ಞಸೂತ್ರಮಿಂದುಶೇಖರಂ ಕೃಪಾಕರಂ.
ಇಳಿಯದೆ ಇಲ್ಲೇ ಇಳ್ದೆ ಇಳ್ದೆಯಾ ಇಳಿ ಮತ್ತೆ ಬುಡಯಲೇ ನಮ್ಮ ಅಮ್ಮಂಗೂ ತೆಗಿಯಕ್ ಬರ್ತದೆ ಕಣಂತೆ.
ಆಗ ಸೈಗ ಪಿಂಕಿ ಸೈಗ ಪಿಂಕಿ
ನಮ್ಮ ಅವ್ವನ ಕಲ್ಸ್ಬಿಟ್ಲು ಇವಾಗ.
ಲೋ ನಮ್ದು ಇಳಿಸ್ರಲ್ಲ, ಒಳ್ಳೆ ಕೂಡ ಕುಟ್ ಕೂಡ ಕುಟ್ ಹೋಯ್ತಿರಲ್ರಲ್ಲ.
ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗರ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿವಾಗ ಚುಂಚನಗಿರಿಗೆ ಬಂದವಿ. ಚುಂಚನಗಿರಿಗೆ ಏನಕ್ಕೆ ಬಂದಿದ್ದು ಅಂದ್ರೆ, ಅಪ್ಪಿದು ಚಿಕ್ಕ ವಯಸ್ಸಲ್ಲಿ ಚಿನ್ನದ ವಾಳೆಗಳು ಹಾಳಾಗಿದ್ವಂತೆ. ಅದು ಮೇಲ್ಗಡೆ ಬೆಟ್ಟದಲ್ಲಿ ಚುಂಚುನ್ ಬೆಟ್ಟ ಆ ಹಿತ್ತಾಳೆ ಬಿಲ್ಡಪ್ ಕೊಟ್ಟಿದ್ದಿ
ಇತ್ತಳಿದು
ಹೋಗ್ಬೋದವೆ
ಗೈಸ್. ಹಿತ್ತಾಳದಂತೆ ಚಿನ್ನದಲ್ಲ. ಅಲ್ಲಿ ಮೇಲ್ಗಡೆ ಅಲ್ಲಿ ಬೆಟ್ಟ ಕಾಣಿಸ್ತಾ ಇದಲ್ಲ ನಿಮ್ಗೆ ದೂರದಲ್ಲಿ, ಅದು ಅದೆಂತ ಬೆಟ್ಟ ನಾಮ ಅದು?
ಚೋಳೂರ್ ಕಂಬ.
ಚೋಳೂರ್ ಕಂಬ ಅಂತ. ಅಲ್ಲಿ ಇವಳೇನೋ ಹತ್ಬೇಕಾದ್ರೆ ಚಿಕ್ಕ ವಯಸ್ಸಲ್ಲಿ ಕಿವಿ ಒಲೆ ಬಿದೋಗಿತ್ತಂತೆ.
ದೊಡ್ಡೋಳಾದ್ಮೇಲೆ
ದೊಡ್ಡವಳಾದ್ಮೇಲೆ ಹಂಗಾಗಿತ್ತಂತೆ.
ಈಗ ವಯಸ್ಸಾಗ ಮುತ್ಕಿ ಇವಳು.
ಹ್ಮ್ ಶಶಿಕಲಾ ಸೀರಿಯಸ್ ಆಗಿ ತಾರ ಅಂದ್ರೆ ಇಷ್ಟವ ನಿಂಗೆ
ಸೀರಿಯಸ್ ಆಗಿ ತಕೋಬೇಕು ಇದ ತಾರ.
ತಾರ? ಗೈಸ್ ನಮ್ಮ ಅಮ್ಮ ಅಲ್ಲಿ ತಾರ್ ನೋಡ್ಲಿ, ನಾವು ನೆಕ್ಸ್ಟ್ ವರ್ಷ ತಾರ್ ತಗೋಬೇಕು ತಾರ್ ತಗೋಬೇಕು ಅಂತೇವ್ರಿ. ನಮ್ಮ ಅಮ್ಮಂಗೋಸ್ಕರ ಆದ್ರೂ ತಾರ್ ತಗೊಳವ. ಅಣ್ಣ ನಮಸ್ಕಾರ. ಹ್ಞೂ ನಮಸ್ಕಾರ ನಮಸ್ಕಾರ ಅಣ್ಣ. ಗೈಸ್ ಮೋಸ್ಟ್ಲಿ ಜಾಸ್ತಿ ಜಾಸ್ತಿ ಜನ ಬಂದಿಲ್ಲ ಅಲ್ವಾ?
ಏ ಇವಾಗ ಕ್ಲೋಸ್ ಆಗದೆ, ಎರಡು ಗಂಟೆಗೆ ಓಪನ್.
ಕ್ಲೋಸ್ ಆಗದೆ ಎರಡು ಗಂಟೆಗೆ ಓಪನ್.
ಅಷ್ಟೊತ್ತು ಬಟ್ಟೆ ತಿಳಿದ್ಬಿಡು, ವಾಲೆ ಹುಡಿಕ ಬರವ.
ವಾಲೆ ಹುಟ್ಕೊಂಡು ಅಲ್ಲ, ಅಪ್ಪಿ ತಪ್ಪಿ ವಾಲೆ ನಿಜ ಸಿಕ್ಕೇ ಬಿಡ್ತು ಅಂದ್ರೆ ಎಷ್ಟು ವರ್ಷ ಆಗಿದೆ ಹಾಳಾಗೆ?
ಒಂದ್ ಸಾವಿರ ರೂಪಾಯಿ ಕೊಡ್, ಒಂದ್ ನಾಲ್ಕೈದು ವರ್ಷ ಆಗಿರ್ಬೇಕು.
ಇದು
ನಾಲ್ಕೈದು ವರ್ಷ.
ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ಹುಡಿ ಕೊಟ್ಟವ್ರಿಗೆ.
ಓಹೋ, ಒಂದ್ ಸಾವಿರ ರೂಪಾಯಿ ಇಲ್ಲ ನೋಡ್ಲ, ಅಂತದೇ ಒಂದು ಒಂದ್ ಐವತ್ತು ರೂಪಾಯಿ ಸಿಗುತ್ತೆ ತಗೊಬಂದ್ಬಿಟ್ಟು ಒಂಬೈನೂರು ಇದ್ದು ಐವತ್ತು ರೂಪಾಯಿ ಪ್ರಾಫಿಟ್ ಮಾಡ್ಕೊಬಿಡವ.
ಯಾವ ತರ ಕಳ್ಕೊಂಡಿದ್ದೆ ಆ ತರ.
ಈ ಏನ್ಲ ಪಾರಿವಾಳ? ಹಾ
ಕಂಪ್ಲೇಂಟ್ ಫೋಟೋಕ ಚಿಂದ ವಾಲೆ ಜುಮ್ಕಿ ಬರ್ತಾವಲ್ಲ,
ಹಾ.
ಹಾ ಹಾ
ಅವ ಹಾಕ್ಬಿಟ್ಟು ನಮ್ಮ ಮಾವನ ಮಗಳು ಕಳ್ಕೊಂಡವಳ, ಇವ್ ಹುಡುಕ್ತಾ ಅಂದ್ಬಿಟ್ಟು ಹಾಕು.
ಹಾ ಏನ್ ತಲೆ.
ಹಂಗ ಓಡುತ್ತೆ ನೋಡಿ, ಹಂಗೆ ಹಂಗ ಓಡುತ್ತೆ ನ್ಯೂಸು.
ಅಯ್ಯೋ ನಾವೆಲ್ಲ ಓಡ್ ಬರ್ತಾ ನಮ್ಮ ಅವ್ವ ನೋಡಿ ಚ ಪಾಪ ಕುಂತಿರವ ಇಲ್ಲ. ನಿಜ ಶಶಿಕಲಾ ಈ ಇದೆಷ್ಟು ಸಖತ್ ಕಾಣಿಸ್ತದೆ ಗೊತ್ತಾ ನಿಜವಲ್ವೇ?
ಏ ಇವನು
ಹತ್ತು ಸಾವಿರ ರೂಪಾಯಿ ಅಂದ್ರೆ ಯಾರು ನಂಬಕ್ಕಿಲ್ಲ ಇದು.
ಅಪ್ಪಿ ವಾಲೆ ಹುಡ್ಕಕ್ ಹೋಗಿದೆ, ಇದೆ ಇದಾಳೋದ್ರ
ಅಷ್ಟು
ಇದನ್ನೇ ಕೊಟ್ಟಿರೋದು.
ಅಷ್ಟು ಸಖತ್ತಾಗದೆ ನಿಜ ಅದು. ಗೈಸ್ ಅಲ್ಲಿ ನಮ್ ಕೆಂದನು ಓಡೊಂಟೋಗ್ಬಿಟ್ಟ.
ಅಯ್ಯೋ ಊರ್ ನೋಡು,
ನಮ್ಮವ್ವ ನಮ್ಮವ್ವ ಅಲ್ಲಿ ಮೇಕಂಡ ನಡಿಯಕ್ಕಾಗಲ್ಲ ಅಂತ ಅನ್ಬಿಟ್ಟು ಇದ್ರಲ್ಲಿ ಕುಣ್ಸಿದ್ರೆ ಈ ಗೂಳಿ ಮರಿ ನಾನು ಐತಿ ಅನ್ಕೋ ಹೋಗೋದೆ. ಗೈಸ್ ಇವ್ನು ವಾಪಸ್ ಕಳ್ಸಿದ್ರು ದಡಿಯ ಇದಂಗಿದೆಯಾ ನಡಿ ಅಂತ. ಚಿಡ್ಗಾಯಿ ಹೊಡಿತಾವಿ, ನಮ್ ಗೂಳಿ ಮರಿಗೆ ಒಳ್ಳೇದ್ ಮಾಡ್ಲಿ ಅಂತ ನಾನು ಹೊಡಿತೀನಿ. ಗೂಳಿ ಮರಿ ನೀನ್ ನಂಗ್ ಒಳ್ಳೇದಾಗ್ಲಿ ಅಂತ ಹೊಡಿಲ್ಲ.
ಸಸಂಕು ನಮ್ಮಿಬ್ರಿಗೂ ಒಳ್ಳೇದಾರೆ ಅಂತ
ಕಾಣಿಸುತ್ತೆ.
ನೀನ್ ಚೆನ್ನಾಗ್ ಹೊಡಿದಿಲ್ಲ.
ನೀ ಹೊಡಿಲ.
ನೀನ್ ಹೊಡಿ, ನಾನು ಹೊಡಿತೀನಿ ಎಲ್ಲ.
ಗೈಸ್, ಎಲ್ಲ ಐಸ್ ಕ್ರೀಮ್ ಶಾಪಿಂಗ್ ಮಾಡ್ತವ್ರೆ ಇವಾಗ. ಹ್ಮ್ ನೆಕ್ಸ್ಟ್ ಒಂದ್ ನಿಮಿಷ ಖರ್ಚು ಮಾಡಕ್ ಕೊಡ್ತೀನಿ.
ಎಲ್ಲಾರ್ನು ತೆಗೀವ್ರಿ ಎಲ್ಲಾರ್ನು.
ಓ, ನಿಮ್ ಫ್ರೆಂಡ್ಸ್ ಇವರೆಲ್ಲ.
ನಮ್ಮ ಅತ್ತೆ ಮಕ್ಳು ಕಣ, ಅತ್ತೆ ಮಕ್ಳು.
ಹಾ, ಒಂದ್ ಹಾಯ್ ಹೇಳಮ್ಮ.
ಯಾರು?
ನೀವೇ ಹಾಯ್ ಹಾಯ್.
ಲಕ್ಷ್ಮಮ್ಮ ಬಲ್ಲಾಳಿ.
ಹಾ, ಆಮೇಲೆ ಹಾ
ಏನ್ ಅಷ್ಟೊಂದ್ ಜೋರ ಕೂಕತ್ತ ಇದೆಯಲ್ಲ?
ಚೆನ್ನಾಗಿದ್ದೀರಮ್ಮ?
ಅದೇನು ಒಂದ್ ನಿಮಿಷ ಕಟ್ ಮಾಡು ಅಂತ ಒಂದ್ ಲಕ್ಷ ಕೊಟ್ಟಿದ್ದ ನಿನ್ ಕೈಗ ಮಾಡ್ದ್ಯಾ?
ಒಂದ್ ಗಂಟೆಲಿ ಕೊಟ್ಟಿದ್ದು, ಒಂದ್ ಗಂಟೆ.
ಇವ್ರು ತೆಗಿಯವ್ರು ಅಲ್ಲಿ ಮಾಡ್ಕಪ್ಪ ಎಲ್ಲಾರ್ನು.
ಹ್ಮ್, ಯಾ ಆಯ್ತು ಆಯ್ತು ಕಣಮ್ಮ.
ಎಲ್ಲ ನೀನ್ ವಿಡಿಯೋ ನೋಡ, ನಮ್ಮ ವಿನೋದಿ, ನಮ್ಮ ಅತ್ತೆ ಮೊಮ್ಮಗಳು ಎಲ್ಲ ನೋಡ್ತಾ ಇರೋದೇ ನಿಂದ.
ನೀನ್ ಮಾಡಪ್ಪ ಸುಂದರ.
ಹಾ
ನನ್ನಷ್ಟ ಏನಂದ್ರ ನೀವು ಅಕ್ಷರ ಗೊತ್ತಿಲ್ಲ ನನ್ಗೆ ಕಳ್ಸಕ ನಂಗೆ ಏನ್.
ಹೋಗಿ ಸುಂದರನ್ ಮಾಡಿ.
ಶಶಿಕಲಾ, ಟಾಟಾ, ಬಾಯ್ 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 ಕಣಮ್ಮ. ಯಾರ ಇಲ್ಲಿ ಅತ್ತೆ? ಇಲ್ಲ ಕುಂತಿ ಬರಲ್ವಾ ನೀನು? ಗೈಸ್, ಇವಾಗ ಅಲ್ಲಿ ದೂರದಲ್ಲಿ ಕಾಣಿಸ್ತದೆ ಗೊತ್ತಾ ಬೆಟ್ಟ, ಈ ಬೆಟ್ಟ.
ಅಲ್ಲಿ ಆ ಕಂಬ ಅಲ್ಲಿಗೆ ಹತ್ಬೇಕು.
ಆ ಇಲ್ಲ ನೋಡ್ರಿ, ಈ ಕಂಬ ಇಲ್ಲಿಂದ ಅಲ್ಲಿ ಗಂಟ ಹತ್ತದು.
ಅದ್ ನೋಡಿ, ಅದು ಯಾವ್ದು ಗ್ರಿಪ್ ಇಲ್ದೆ ನಿಂತಿರೋದು ಕಲ್ಲು ಅದು ಸರತು.
ಹಾ, ಅಲ್ಲಿ ಗಂಟ ಹತ್ತಕ್ ಹೋಯ್ತಿದೀವಿ ಇವಾಗ.
ಬಾ ಹೋಗವ.
ಬನ್ನಿ ಗೈಸ್, ಈ ದೇವಸ್ಥಾನ ಸಿಕ್ಕಾಪಟ್ಟೆ ಸಕ್ಕದಾಗದೆ ಅನ್ಕೊಳ್ರಿ ಸುತ್ತ.
ಇದ್ದತ್ತದೆ ಕಷ್ಟ, ಇಲ್ಲಿಂದ ಅಲ್ಲಿ ವರ್ಗಸ್ತಂದ್ಮೇಲೆ ಹತ್ಬೋದು.
ಹ್ಮ್ ಹ್ಮ್ ನೀನ್ ಹತ್ತಿದೆಯಾ?
ಹ್ಮ್
ಹ್ಮ್ ಓ, ಒಲೆ ಹಾಳು ಮಾಡ್ಕೊಂಡ್ ಬಂದ್ಬಿಡಲ್ವಾ?
ಕೋಣೆ ಅಷ್ಟು ಒಲೆ ಬೀಳಿಸ್ತಿದ್ದೀನಿ.
ಓಡ್ರ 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 ಓಡ್ರ. ನಿಮ್ ಮೂರ್ ದಿನದಲ್ಲಿ ಯಾರು ಫಸ್ಟ್ ಬರ್ತೀರೋ ನೋಡ್ತೀನಿ. ಅವ್ರು ನನ್ ಕಡೆಯಿಂದ ಇಂಟೆಂಟ್ ನೀವು ಎರಡು ಚಾಕ್ಲೇಟ್ ತಗೊಡ್ತೀನಿ ಫಸ್ಟ್ ಹೋದವ್ರಿಗೆ. ಗುಳಿ ನುಗ್ಗು ನುಗ್ಗು ನುಗ್ಗು. ಓಹೋ, ಹೋಗೆ ನೀನು.
ನಂಗೆಲ್ಲಪ್ಪ ಭಯ ಆಯ್ತದೆ ನೋಡಿದ್ರೆ.
ನಾನ್ ಸಣ್ಣ ಕಾಲು, ನಾನ್ ಬಕ್ಕ ಬರ್ಬೋದು.
ಈಗ ಮಗು ತಲೆ ಹೊಡಿತೆ
ಅಯ್ಯಪ್ಪ,
ಸಿಗಾಕೊಂಬಿಟ್ಟ. ಅಪ್ಪಿ ಅಪ್ಪಿ ಹಿಡಿ ಬೇಗ ಅಲ್ಲಿ ಹಿಡಿ.
ಬರ. ಏ ಹೊಸ ಕೆಳಕ್ ಬಗ್ಗು, ಒಳ್ಳೆ ಕಳ್ಳಿ ಬರಂಗ್ ಮಚ್ಚಿ ಅಲ್ಲೇ.
ಬಾ ಕೆಳಕ್ಕೆ. ಕಾಯ್ದಡಿ ದಡಿ ಹೆಂಗ್.
ಗೈಸ್, ಇಲ್ಲಿ ನೋಡಿ, ಇವಾಗ ಇಲ್ಲಿಂದ ಹತ್ಕೊ ಹೋಗೋದಂತ ಇದ್ರ ಮೇಲೆ. ಲವ್, ಇಲ್ಲಿ ನಿಂತ್ಕೊಂಡ್ ನೋಡ್ಲಾ,
ಓ, ಇನ್ನು ಮೇಕ್ ಅಲ್ಲೋಗಿ ನೋಡ್ಬೇಕು ನೀನು, ತಲೆ ಸುತ್ತುತ್ತ.
ಒಳ್ಳೆ ವ್ಯೂ. ಅಭಿ, ನೀನ್ ಏನಾರು ಇಲ್ಲಿಂದ ತಳ್ಬಿಟ್ರೆ ಏನ್ ಮಾಡ್ತೀಯಾ?
ಹೇಳ್ಬಿಟ್ರೆ ಬಿದ್ದಿರ್ತೀನಿ, ಬಂದು ಹಿಡ್ಕೊಳ್ಳಿ ಎತ್.
ಗೈಸ್, ಮೆಟ್ಲುಗಳು ನೋಡಿ ಹೆಂಗವೆ ಅಂತ, ಸಣ್ಣ ಸಣ್ಣ ಮೆಟ್ಲು. ಗುಳಿ ಹತ್ಲಾ ಐತೆ ಅಲ್ವಾ ಅತ್ತೆ ಡುಮಿ? ಗೈಸ್, ಯಪ್ಪ ಬೆಟ್ಟ ನೋಡಿ ಹೆಂಗದೆ ಅಂತ, ಸಕ್ಕದಾಗದೆ ಬೆಟ್ಟ ಮಾತ್ರ. ಲೋ ಅಪ್ಪಿ, ಇದು ಇದು ಜುಮ್ಕಿ ಕಾಣಿಸ್ನೇ ಇಲ್ಲ ಇರ್ಕಲ್ಲ.
ಇನ್ನು ಮೇಲೆ, ಇನ್ನು ಮೇಲೆ.
ಇಲ್ಲಲ್ಲ ಬಿದ್ದಿರೋದು ನಂದು.
ಎಲ್ಲ ಬೀಳಿಸ್ತೆ
ತೋರಿಸ್ತೀನಿ ನಡಿ, ಹೇಳ್ತೀನಿ ಇಲ್ಲಿ ನೆನಪಾದ್ರೆ.
ಬೀಳ್ಸಿ ಎಲ್ಲ ಡೌಗಿ ಮಾಡ್ಕೊ ಬಂದೆ ಹೆಂಗೆ ಹತ್ತಿಸಕ್ಕೆ ನಮ್ನ. ಹಂಗೆ ಸಲ್ಯ ಡಬ್ಬ ನನ್ ಮಗ ಎಂತ ಡೌ ಮಾಡ್ತಾನೆ ಅಂತ ಕಲ್ ಬಿದ್ದೈತೆ ಇದ್ದಂತೆ ಒಂದೇ ಕೈಲಿ ಹಿಡ್ದಿದ್ದಾನಂತೆ. ಸಿಕ್ಕಾಪಟ್ಟೆ ಸುಸ್ತಾಗೈತೆ ಅನ್ಕೊಳ್ಳಿ ಎತ್ತ ಗಂಟ. ಇಲ್ಲಿ ನೋಡ್ಲಲ್ಲೇ ಕಿಂಡಿ ಪಂಡಿ ಎಲ್ಲ ಅವಲ್ಲ ಇಲ್ಲಿ. ಇಲ್ಲಿ ನೋಡಿ ಕಿಂಡಿ ಪಂಡಿ ಎಲ್ಲ.
ಅಲ್ಲಿ ಇನ್ನೂ ಚೆನ್ನಾಗದೆ, ಒಳ್ಳೆ ನಿದ್ದೆ ಹೊಡಿಬೋದು.
ಇದಕ್ಕಿಂತ ಅಲ್ಲಿ ತೋರಿಸ್ತೀನಿ ಬಾ, ಮೇಲೆ ಚೈನ್ ಅಂತ ಹಿಡ್ಕೊತ.
ಗೈಸ್ ಇಲ್ಲಿ ನೋಡಿ, ಇದು ಕತ್ಲೆ ಗುಡಿ ಇಲ್ಲ, ಇದು ಕತ್ಲೆ ಗುಡಿ.
ಬಾ ಬಾ ಬಾ
ಏನಿಲ್ಲ ಇಷ್ಟೊಂದು.
ಬಾ ಇಲ್ಲಿ ಬಾ ಇಲ್ಲಿ ಬಾ
ಇಲ್ಲೇ ಇಲ್ಲೇ ನಾನು ಮಳೆ ಕಳ್ಕೊಂಡಿದ್ದು
ಅಯ್ಯಪ್ಪ, ಎಲ್ಲಿ
ಬಾ ಇಲ್ಲಿ.
ಇಲ್ಲೇ.
ಹುಡ್ಕ್ಲಾಲ ಸಂಶೋಧನೆ ಮಾಡ್ಬಿಡೋ ಇವತ್ತೆ. ಅಲ್ಲಿ ಅದ್ರ ಒಳಿಕೊಂಡು ನುಗ್ಬೋದಾ?
ಈಗ ಹಂಗೆ ಹೋಗ್ಬೇಕಾಗಿರೋದು ದಾರಿ ನಡೆದ ಹಿಂಗೆ.
ಹಿಂಗಿಂದಾನೆ ಹೋಗೋದಾ?
ಹ್ಮ್
ಗೈಸ್ ಇದ್ರ ಒಳಗಿಂದಾನೆ ಹೋಗ್ಬೇಕಂತೆ.
ಇಲ್ಲಿ ದೇವ್ರ ಅದಕ್ಕೆ ಸಣ್ಣ ಮಾಡ್ಕೊ ಹೋಗದೆ.
ಬೋಪ ದೇವ್ರೇ ಒಳ್ಳೇದ್ ಮಾಡಪ್ಪ. ಇದು ಏನ್ ಇಷ್ಟೊಂದು ಕತ್ಲೆ ಅದೇ, ಪೂರ್ತಿ ಕತ್ಲೆ ಆಗೋಯ್ತು ಗೈಸ್. ತಂಪಾಗದೆ ಅನ್ಕೊಳ್ಳಿ, ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗೈತೆ, ತಣ್ಣಗೈತದೆ.
ಇಲ್ಲಿ ಅದೇನೇ ಅನ್ಕೊಂಡು ಇದು ನೋಡು ಇದು ಈ ಕಲ್ಲು ಏನಂದ್ರ ನಮ್ಮ ಮನ್ಸಲ್ಲಿ ಏನ್ ಅನ್ಕ ಎತ್ತುತ್ತೀವಿ, ಸೊ ಈಸಿಯಾಗಿ ಬಂದ್ರೆ ಐತೆ ಅಂತ, ಈ ತೂಕ ಅನ್ಸಿದ್ರೆ ಆಗಲ್ಲ ಅಂತ.
ಹಾ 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 ಎತ್ತು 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 ಕೂತ್ಕೊಳ್ಳಿ. ಈಸಿಯಾಗಿ ಗೊತ್ತಾ?
ಹ್ಮ್ ಇವ್ ಒಂದೊಮ್ಮೆ ಎತ್ತಕ್ಕಾಗಲ್ಲ.
ನಾವು ನಾವು ಹೆಂಗ್ ಹೆಂಗೆ ಹೆಂಗೆ ಹೇಳ ಅಂದ್ರೆ?
ನಾನು ನಿನ್ ಮನ್ಸಲ್ಲಿ ಏನಾರು ಆಸೆಗಳನ್ನ ಕೇಳ್ಕೊಂಡು ಎತ್ಬೇಕು, ಈಸಿಯಾಗಿ ಆಯ್ತು ಬಂದ್ರೆ ನೆರವೇರುತ್ತೆ ಅಂತ,
ಹಾ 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 ಆಸೆ ನೆರವೇರುತ್ತೆ ಅಂದ್ರೆ ಈಸಿಯಾಗಿ ಬತ್ತೆ,
ಇಲ್ಲ ಅಂದ್ರೆ ಬರಲ್ಲ.
ಇಲ್ಲ ಅಂದ್ರೆ ಕಷ್ಟ ಅಂತ.
ಇಲ್ಲಾಂದ್ರೆ ಹಂಗೆ. ನಾನೇನೋ ರಾಷ್ಟ್ರದ ಪಿ ಎಂ ಆಗ್ಬೇಕು ನಾಳೆನೆ ಅಂತಂದ್ರೆ ಮೇಕ್ ಬರಲ್ಲ.
ಅವೆಲ್ಲ
ಹ್ಞೂ ಕೊನೆ ಬತ್ತಾ ಈ ತರ
ಏನೋ ಮೂಢನಂಬಿಕೆ ಕಲ ನಾವು.
ಈ ತರ ನಂಬಿಕೆ, ಅದು ಮೂಡ್ ನಂಬಿಕೆ ಅಲ್ಲ. ಗೈಸ್ ಬನ್ನಿ, ನಾನು ಒಂದು ಟ್ರೈ ಮಾಡಿ ನೋಡುವ.
ಇನ್ನೇನು,
ಗೈಸ್ ಇವಾಗ ಅಪ್ಪಿ ಎತ್ತಾಳಂತೆ. ಏನನ್ ಕೇಳ್ತೇವ? ಅಯ್ಯೋ ಅಯ್ಯೋ ಅಯ್ಯೋ, ಡವ್ ಮಾಡೋದ್ರಲ್ಲಿ ಹೆಚ್ಚಿದ ಕೈ. ಒಳ್ಳೆ ಗಂಡ ಸಿಗ್ಲಿ ಅಂತ ಎತ್ತು.
ಸಲೀಸಾಗ್ ಬರ್ಲಿಲ್ಲ.
ಲೋ, ಅದ್ ಏನ್ ಜಾಗ ಕರ್ಕೊ ಇಲ್ಲ
ನಾನು ಬರ್ತಿದ್ದೀನಿ ಅಣ್ಣ ಆಮೇಲೆ.
ಲಾ, ನಿನ್ ತಂಗಿ ಏನ್ ದೊಡ್ಡ ಫಿಗರ್ ಅಲ್ಲ ಬಾ, ಏನಾಗಲ್ಲ.
ಬಾಯಿ ಮುಚ್ಕೊಂಡ್ ನಡಿ.
ಲೇ ಅತ್ತೆ, ಏ ಎತ್ತು ಮಾಮೂದ, ಏನಾಗಲ್ಲ ಕಣಂತೆ.
ಇಬ್ರು ಹೊತ್ ಬಿಡಿ ಹಂಗಾದ್ರೆ.
ಸದಾಂಗ ಬಲ್ಲಲ್ಲ ಗುಳಿ ಮಾಮಗ ಹಿಡ್ಕೊ, ನನ್ ಕೈ ಹಿಡ್ಕೊ.
ನಾನು ಆಲ್ರೆಡಿ ರೆಡಿ. ಇಲ್ಲ ಕಂಬಿಟ್ ಕತ್ಬೇಕಿಲ್ಲ.
ಇದು ಹಿಡ್ಕತ್ ಬೇಕಾ?
ಹ್ಮ್ ಇಲ್ಲಿ ಕೊಡು, ಫೋನ್ ಕೊಡು.
ಬಂಡೆಗೆ ಹೊಡೆದವ್ರೆ ಕಳ. ಗೈಸ್ ಇವನ್ ನೋಡಿ ಹೊಸ ಸಾಹಸ ಮಾಡ್ತವನೆ. ನೀನತ್ತೆ ಇವಾಗ ಮಣ್ಣವನೇ ಹೋಗಲೇ ದಡಿಯ ಇದ್ದಂಗ ಅವನೇ ಕಾಪಾಡ್ತಾನೆ.
ಅಲ್ಲಿ ಹಂಗ್ ನೋಡು, ಹಂಗೆ ಒಂಚೂರು
ಉಯ್ ಬಿದ್ರ ಪಾತಾಳ, ಈ ಕಡೆ ಬಿದ್ರೆ ಈ ಕಡೆನೂ ಪಾತಾಳ. ವ್ಯೂ ಮಾತ್ರ ಅಬ್ಬಬ್ಬಬ್ಬಬ್ಬ ಏನ್ ಸಖತ್ತಾಗೈತೆ ನೋಡಿ ವ್ಯೂ ಮಾತ್ರ, ನೆಕ್ಸ್ಟ್ ಲೆವೆಲ್.
ಏಯ್ ಬೇಡ ಬಾ, ಏಯ್ ಬೇಡ ಬಿಡ, ಬೇಡ ಬಿಡ, ಬಿಡು.
ಬಾ, ಏ ಬಾ,
ಇಲ್ಲ ಬೇಡ ಬೇಡ, ಲೂಸ್ ಮುಂಡೆ
ಬಲ ಬಾಲೆ
ಬೇಡ.
ಬಾಪಿ, ಬೇಡ ಬಾಪಿ, ಹತ್ತು.
ಗೈಸ್ ಏನ ಮಂಜು ಮೆನಾಲ್ ಬಾಯ್ಸು ಏನು?
ಮಂಜು ಮೇಲೆ ಬಾ. ಲೂ ದೂರ ನಿಂತ್ಕೋ.
ಉಯ್ ಅಯ್ಯಪ್ಪ, ಎಲ್ಲ ಇರೋದಿದು ಗೈಸ್.
ಇಲ್ಬಾ ಇಲ್ಬಾ ಇಲ್ಬಾ, ಇನ್ನೂ ಕ್ಲಿಯರ್ ಆಗಿ ಕಾಣಿಸುತ್ತೆ.
ಅಪ್ಪಿ ತಪ್ಪಿ ಏನಾದ್ರು, ಅಯ್ಯಪ್ಪ ಅಲ್ಲೂ ಏನು ಅಪ್ಪಿ ತಪ್ಪಿ ಏನಾದ್ರು ಈ ಗುಂಡಿ ಒಳಗೆ ಬಿದ್ಬಿಟ್ರೆ ಹೆಂಗ್ಲೇ ಎತ್ತದು? ಮಂಜು ಮೇಲೆ ಬಾಯ್ಸ್ ಇಲ್ಲೇ ಸ್ಟುಡಿಯೋ ಮಾಡ್ಬಿಡ್ಬೋದು ಇದುಗಳ.
ಇದು ಇನ್ನೂ ಅಲ್ಲಿ ಕಾಣಿಸ್ತಾನೆ ಇಲ್ಲ ಕಣ ನೆಲನೇ ನನ್ಗೆ.
ಅಯ್ಯಪ್ಪ ಇವೇ ಅದ ಗೈಸ್ ವ್ಯೂ ನೋಡ್ಕೊಬಿಡ್ರಿ.
ಗೈಸ್ ಇವಾಗ ಈ ಪೀಕ್ ನೋಡಿದ್ರಿ, ನೆಕ್ಸ್ಟ್ ನೀವು ಆ ಪೀಕ್ ನೋಡ್ತೀರಾ, ಅಲ್ಲಿ ಗಂಟ ಹತ್ಬೇಕು ಇವಾಗ ನಾವು. ಗೈಸ್ ನಿಮ್ಗೆ ಇವಾಗ ಕಂಪ್ಲೀಟ್ ವ್ಯೂ ತೋರಿಸ್ತೀನಿ ನೋಡಿ ಆದಿಚುಂಚನಗಿರಿದು.
ಅಲ್ಲಿ ಅಜ್ಜಿ ಅವ್ವ
ಇಲ್ಲಿ ನೋಡ್ರಿ, ಅಯ್ಯಪ್ಪ ಕ್ರೇಜಿ.
ಫೋನ್ ಮಾಡ್ಲಾ ಫೋನ್
ಇಲ್ಲಿ ಅಲ್ಲಿ ನಮ್ಮ ಅಜ್ಜಿ ಕೂತಿ ಹಸಿರು ಸೀರೆ.
ಅಯ್ಯ ಬೇಡ ಹೋಯ್ತಾ.
ಫೋನ್ ಮಾಡಿ ನಿಂಗಮ್ಮ.
ಅವ್ವ ಕಳ, ಅವ್ವ ಒಬ್ರೇ ಕಾಣಿಸ್ತಿರೋದು,
ಮಾತ್ರ ಕಾಣಿಸ್ತಾ ಇದೆ.
ಅಲ್ಲಿ ಕೂಗ್ದ ಹೋಗ್ ಕೂಗ್ತಾ
ಅವ್ವ ಕೂಕದ.
ಅಲ್ಲಿ ಓ ಓ ನಡ್ಕ ಬತ್ತಾ
ಎದ್ದೆ ಬಿಡ್ತವ್ವ.
ಅಲ್ಲೇ ಭಯ ಪಡ್ಕೊಬಿಡ್ತಾಳೆ, ಹಿಂದಕ್ಕೆ ಹೋಗ್ರಲ್ಲ.
ಹ್ಞೂ ಕಣವ, ನಾವೇ ನಾವೇ ಕಣೀರು, ಬನ್ನಿ ಹಿಂದಕ್ಕೆ ಹೋಗು ಹಿಂದಕ್ಕೆ ಹೋಗು ಅಂತ ಇರೋದು ನಮ್ಮವ್ವ.
ಮನೆ ಮೇಲೆ ಭಯ ಪಡ್ಕೊಬಿಡ್ತಾಳ ಬರಲ್ಲ. ಹಿಂದಕ್ಕೆ.
ಈ ಕಂಬದಲ್ಲಿ ಮೋಸ್ಟ್ಲಿ ಬಲೆ ಕಟ್ಟಿದ್ರೆ ಏನೋ ಒಂದ್ ಇರ್ತದೆ ಗೈಸ್, ಮದ್ವೆ ಪದ್ವೆ ಆ ಥರ ಏನೋ ಒಂದ್ ನಂಬಿಕೆ ಮೇಲೆ ಕಟ್ಟಿರ್ತಾರೆ.
ಏನಿಲ್ಲ,
ಒಟ್ನಲ್ಲಿ ವ್ಯೂ ಮಾತ್ರ ಸಖತ್. ಏನೇ
ಹಳೆ ಬ ಹಳೆ ಬಳೆನ ಕಟ್ಟೋದು.
ನಾ ನೋಡು ಅಲ್ಲಿ
ಮದ್ವೆ ಆದವ್ರು ಬಳೆ
ನೀ ಬಳೆನೆ
ಹೋಗಿರೋದು ಇವಾಗ ನಾವು ಸರತ್ತು
ಕಟ್ತಾರ?
ನೀ ಬಳೆನೆ ಹಾಕೊಂಡಿಲ್ಲ.
ಅಲ್ಲಿ
ಅಲ್ಲ ಅಲ್ಲ, ನಾವೇನೋ ಗಂಡ ಐಕ್ಳು, ನಿನ್ ತಂಗಿ ಏನ್ಲ ಗಂಡ ಬೀರಿ ಹೆಂಗ್ ಗೊತ್ತಾಳಲ್ಲ ಗುಳೆ.
ನೀವು ಮೂರ್ ಜನ ನೀವು ಮೂರ್ ಜನ ಪವರ್ ಇದ್ದಂಗೆ, ಅದಕ್ಕೆ ಬಂದಿದ್ದು.
ನಮ್ ಮೂರ್ ಜನ ಮೇಲೆ ನಂಬಿಕೆ ಇಟ್ಟು ಬಂದಿರೋದ ನೀನು. ನೀನೇನಾದ್ರು ಇಲ್ಲಿಂದಾನೆ ತಳ್ಬಿಟ್ಟು ಸಾಯಿಸ್ಬಿಟ್ರೆ ನಾನು ಏನ್ ಮಾಡ್ತೀಯ?
ಏನ್
ಹಾ, ತಳ್ಬಿಟ್ಟು ಸಾಯಿಸ್ಬಿಟ್ರೆ ಏನ್ ಮಾಡ್ತೀಯ?
ಸಾಯಿಸ್ಬಿಡೋರಂತೆ ನೀವು.
ಸರಿ,
ನಡೀಲಿ, ಮದ್ವೆ ಆಗೋ ದುಡ್ಡಲ್ಲಿ ಒಳ್ಳೆ ಕಾರ್ ತಗೋಬೋದು. ಮದ್ವೆ ಆಗಿರೋದು.
ನಿನ್ ಮದುವೆ ಆಗೋ ದುಡ್ಡಲ್ಲಿ ಒಂದು ಕಾರ್ ತಗೊಳಕೋಸ್ಕರ ನಿಮ್ಮ ಅಣ್ಣ ನಿನ್ನೆ ತಳ್ದಾನಂತೆ. ದನ ಇದ್ದಂಗೆ ಇದೆಯಾ ನೀನ್, ಎತ್ತಕರ ಅಂತಪ್ಪ ಅಥವಾ ಏನವ ಇರೋದೇ ಕರ್ಗೆ ನೀನು, ಇರ ಇರೋದೇ ಕರ್ಗೆ ಮದುವೆ ನೀನು.
ನೀಟಾಗಿ ಮೇಂಟೈನ್ ಮಾಡಿದ್ದೀನಿ, ಕರ್ಗಾಗ್ ಹೋಗ್ಬಿಟ್ಟೆ. ನಿನ್ ಕಲ್ ನಿನ್ ಕಲರ್ ಬಂದ್ಬಿಟ್ಟೆ.
ನಿನ್ ಜೊತೆಗೆ ಫೋಟೋ ತಗೋತಾರೆ ಅಂತ ನೋಡಿದ್ರೆ ಯಪ್ಪ ಗೈಸ್ ಈ ವ್ಯೂ ಮಾತ್ರ ಇಲ್ಲ. ಸೈಡ್ ಬಾ, ಸೈಡ್ ಬಲ್ಲ, ಇತ್ತಾಗ ಬಲ್ಲ ಲೇ ದಡಿಯಾ.
ಅಯ್ಯ ಮಾಡೋ ಮದುವೆ.
ಕ್ಯಾಮ್ರಾ ಫ್ರೇಮ್ ತುಂಬಾ ನೀನೇ ಇದೆಯಲ್ಲ
ಅಯ್ಯಪ್ಪ ಕೆಂದ ಸುಮ್ನೆ ಆಟ್ಕೊಳ್ಳಿ ಆಡ್ಬೇಡ ಇರು. ಕಪ್ ಕಪ್ ಹೆಂಗೆ ಏ ಲೇ ಏನಿಲ್ಲ, ಮಂಜು ಮೇಲೆ ಬಾಯ್ಸ್ ವಿಡಿಯೋ ಮಾಡೋರಲ್ಲ
ನೋಡು, ಹೋಯ್ತಾ ಇದ್ರು ಹೋಯ್ತಾ ಇದ್ರು ಹೋಯ್ತಾ ಇದ್ರು.
ಏಯ್ ಇರೋ ಮುಂಡೆ ಸುಮ್ಮನೆ ಬಾಬಾ.
ಹಂಗದಲ್ಲ ಇದು.
ಇವಳ ಹೆಂಗ್ ಬರ್ತಿದ್ದಾಳು ಮೂಲೆಗೆ ಬಾ
ಏ ಹೋಗ್ರ ಸೈಡ್ಗೆ ಲೇ ಒಬ್ಬ.
ಆತಾಳ.
ಇಲ್ಲಿ ಇವಳು ಹೆಂಗ್ ಹೋಯ್ತಿದ್ದಳು, ಹೋಯ್ತಾ ಹೋಯ್ತು ಏನು
ಏ ಇಲ್ಲ, ಜಾಸ್ತಿ.
ಗೈಸ್ ಇಲ್ಲಿ ನೋಡಿ, ಯಾವನೊಬ್ಬ ಮಂಜು ಅಂಜಲಿ ಅಂತ ಎರಡ್ ಸಾವಿರದ ಎಂಟರಲ್ಲೇ ಕಿತ್ಬಿಟ್ಟವನೆ.
ಹಾ ಟೂ ತೌಸಂಡ್ ಏಟ್.
ಅಯ್ಯಪ್ಪ, ಯಾರ ಅಮರ ಪ್ರೇಮಿ ಇರ್ಬೇಕು ಅವನು.
ಏಯ್ ಅದೇ
ಎರಡ್ ಸಾವಿರದ ಎಂಟು ಅಂತ ಇಸ್ಪಿ ಬೇರೆ ಬರ್ದವನೆ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಗಾಡಿ ಹಿಡ್ಕೊಂಡು ಫುಲ್ಲು
ಅಯ್ಯೋ, ಇದು ರಾಡ್ ಹಿಡ್ಕತ್ತದ ಇನ್ನೂ ಕಷ್ಟ. ಗೈಸ್ ಈ ಹೆಣ್ಮಗು ನೋಡಿ ಹೆಂಗತ್ತವಳೆ, ಅಪ್ಪಿ ತಪ್ಪಿ ಹೆಣ್ಣಾಗ್ಬಿಟ್ಟಿದ್ಯಾ ಕಣೆ ನೀನು. ಮುಂದೆ ನಿನ್ ಗಂಡ ಅಲ್ವಾ, ನೀನ್ ಕರ್ಕ ಬರ್ತಾನೆ ಇಲ್ವಾ?
ನಮ್ ಫ್ಯಾಮಿಲಿಲಿ
ನಮ್ ಜೊತೆಗೆ ಬಂದಿರೋಕ್ ನೋಡಿ ಎಷ್ಟೆಲ್ಲ ಸಿಗ್ತದ ನಿಂಗೆ.
ನಮ್ ಫ್ಯಾಮಿಲಿ ನಾನು ಒಬ್ಳೇ ಹುಡುಗಿ, ಅದಕ್ಕೆ
ನಡೀಲಿ ಮುಂದಕ್ಕೆ.
ಹತ್ತಪ್ಪ ಗುಳಿ ಮರೆ.
ನಿಮ್ಮಂಗೆ ಬೆಳೆಸ್ಬಿಟ್ಟವ್ರೆ.
ಗೈಸ್ ಹೆಂಗದ ನೋಡ್ರಿ ವ್ಯೂ ಮಾತ್ರ, ಅಯ್ಯಪ್ಪ ಕ್ರೇಜಿ.
ಅಲ್ಲಿರೋದು
ಒಟ್ನಲ್ಲಿ ಜೀವನದಲ್ಲಿ ಒಂದ್ಸತಿ ಹಿಂಗ್ ಬರ್ಬೇಕು.
ನಡಿಯೋ ಮುಂದೆ ನೀನು.
ಗೈಸ್ ಇಲ್ಲಿ ನೋಡಿ ವ್ಯೂ ಮಾತ್ರ ಸಕ್ಕದಾಗದೆ. ಮತ್ತೆ ಇಲ್ಲಿ ನೋಡಿ ಪಾತಾಳದ ತರ ಅದೇ. ಯಾರು ದಯವಿಟ್ಟು ಟ್ರೈ ಮಾಡಕ್ ಹೋಗ್ಬೇಡಿ, ಅಂದ್ರೆ ಕರೆಕ್ಟ್ ಪ್ರಿಕಾಷನರಿ ಮೆಜರ್ಸ್ ತಗೊಂಡು ಟ್ರೈ ಮಾಡ್ರಿ. ನಾವೇನ್ ಪೂರ್ತಿ ಹೋಗಲ್ಲ, ನೀಟಾಗಿ ನೋಡ್ಕೊತ್ತಿದ್ದಷ್ಟೇ. ಯಾರು ಟ್ರೈ ಮಾಡಕ್ಕಂತೂ ಹೋಗ್ಬೇಡಿ. ನನ್ನ ವಿಡಿಯೋ ನೋಡಿ ನನ್ನ ಪ್ರೇರಣೆಗೊಂಡು. ಗೈಸ್ ನಮ್ ದಡಿಯ ನೋಡಿ ಹೆಂಗತ್ತವನೆ. ಹತ್ತು ಮಚ, ಹತ್ತ ಹತ್ತು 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 ಹತ್ತು. ಗೈಸ್ ಅವ್ರು ಚೈನ್ ಮಾಡಿಸಿ ಒಳ್ಳೆ ಕೆಲಸ ಮಾಡೋರೆ. ಇಲ್ಲ ಸದಾಂಗ ನೀ ಬರ್ಲ್ವಲ್ಲ? ಲೇಪಿ ಬರಲ್ವ ನೀನು? ಏ ಬಾ, ಏನಿಲ್ಲ ಕಣಂತೆ. ಇಲ್ಲಿ ಗಂಟೆ ಬಂದು ಕೊನೆ ಸ್ಟೆಪ್ ಒಬ್ಬಲ
ಇಲ್ಲೇ ಬಂದಿದ್ರಿ, ಇದೇ ಲಾಸ್ಟ್,
ಅಷ್ಟೇ ಅಲ್ಲ ನೋಡಿಲ್ಲ ಗೂಳಿ ಮೊರೆ.
ಇದೇ ಲಾಸ್ಟ್.
ಯಾವ್ದಿಲ್ಲ.
ನಾನ್ ಬರ್ತೀನಿ ಬಿಡ. ಗೈಸ್ ಅಡ್ವೆಂಚರ್ ಮಾತ್ರ ಅಲ್ಟಿಮೇಟ್ ಗೈಸ್. ಅಲ್ಲಿ ಅವ್ರಿಬ್ರು ಅಲ್ಲೇ ಅವ್ರೆ, ನಾವ್ ಇಲ್ಲಿ ಗಂಟ ಬಂದ್ಬಿಟ್ಟು ಗೈಸ್ ಕೊನೆಗೂ ಫೈನಲ್ ಆಗಿ ಹತ್ಬಿಡು ಅನ್ಕೊಳ್ಳಿ.
ನಾನು ನಾನು ಇದ್ರೆ
ಅಯ್ಯಪ್ಪ, ನಾನು ನಮ್ ಕೆಂದ ಇಬ್ರೆ. ಹೈಯೆಸ್ಟ್ ಪೀಕ್ ಪಾಯಿಂಟ್ ಇದೇ ಇರೋದು. ಇಲ್ಲಿ ನೋಡಿ, ಇದೇ ಚೋಳರ ಕಂಬ ಅಂತ. ಚೋಳರ ಕಂಬ ಏನಕ್ಕೆ ನೆಟ್ಟರು ಗೊತ್ತಿಲ್ಲ, ಎರಡ್ ಸಾವಿರದ ಹನ್ನೆರಡರಲ್ಲಿ ನೆಟ್ಟಿದ್ದು ಅನ್ಸುತ್ತೆ. ಅಲ್ಲಿ ನೋಡಿ ಅಪ್ಪಿ ಅಲ್ಲೇ ಅವಳೆ. ಇನ್ನು ಬಾರೆ ಮೇಕೆ ಹೋಗ್ ಕತೆ ಮೇಸಿ ಇರೋದೊಂದ್ ಜೀವನ.
ಹೋಗ ತಡಿಯ, ಹೋಗ್ ಒಂದ್ ಮಕ್ಕ ನೋಡೋಗು.
ಹೋಗೋ ಒಂದ್ ಅಂಗಡಿ ಅನ್ನ ಉಣೋಗು, ನಿಮ್ಮ ಅಣ್ಣಂದು ನೀನೇ ಉಣ್ಕೊ ನೆಕ್ಸ್ಟ್ ಸತಿ ಬಂದತ್ತೆ. ಅಲ್ಲಿ ನಮ್ಮ ಅಜ್ಜಿ ಇಲ್ಲ ಅಲ್ಲಾಡ್ಬಿಡಕ್ಕ.
ಅಯ್ಯೋ
ಇಲ್ಲಿ ನಮ್ಮ ತಲೆ ಕೂತಿ. ಅಯ್ಯೋ ನಮ್ಮ ಅವಂಗೆ ನಾವು ಅಲ್ವೋ ಅಂತಾನೆ ಕಾಣಿಸ್ತಿರೋದು. ಬಟ್ ಆದ್ರೂ ವ್ಯೂ ಮಾತ್ರ ಅಲ್ಟಿಮೇಟ್ ಗೈಸ್. ಸೀರಿಯಸ್ ಆಗಿ ಈ ವ್ಯೂ ಮಾತ್ರ ಇದೇ ಸ್ವರ್ಗ. ಗೈಸ್ ಆಮೇಲೆ ಇನ್ನೊಂದು ನನ್ನ ಸಜೆಷನ್ ಏನು ಅಂದ್ರೆ, ಸ್ವೆಟ್ ಆಗಿರೋರು, ಭಯ ಪಡೋರು, ಅಂದ್ರೆ ಹೈಟ್ ಇಂದ ಭಯ ಪಡೋರು ಅವರು, ಆಮೇಲೆ ಸ್ವೆಟ್ ಆಗೋರು ಯಾರು ಹತ್ತಕ್ಕೆ ಈ ತರ ಬೇಕರಿ ಕೆಲಸ ನನ್ನ ನೋಡಿ ಯಾರು ಇನ್ಸ್ಪೈರ್ ಆಗಿ ಮಾಡಕ್ ಹೋಗ್ಬೇಡಿ. ಗೈಸ್ ಕೊನೆಗೂ ಫೈನಲ್ ಆಗಿ ಬಂದು ಕೆಳಗೆ ಇಳ್ದು ಇವಾಗ ಹೋಗಂ ಬನ್ನಿ ಅಟ್ಟಿಗೆ ಹೋಗಿದ್ ಬರೋ. ಅಮ್ಮ ನೀನ್ ಏನಮ್ಮ ನೀನು, ಅಯ್ಯಪ್ಪ. ಗೈಸ್ ಸೀರಿಯಸ್ ಆಗಿ ರೇಟು ಬಿಡಿ ನಮ್ಮ ಅಮ್ಮನ ನಮ್ಮ ಅತ್ತೆನುವೆ. ಮೇಲೆ ಕತ್ತಕ್ಕಾಗಲ್ಲ, ಅಲ್ಲಿಗೆ ಹತ್ತಕ್ಕಾಗಲ್ಲ, ಸಾಕ್ ಸಾಕ್ ಬಿಡಿ, ಅದು ಶೋಲ್ಡರ್ ಕಮ್ಮಗಂಟೆ ಹೋಗಕ್ಕಾಗಲ್ಲ. ಗೈಸ್ ಇವೆಲ್ಲ ವ್ಯೂ ನೋಡಿದ್ರೆ ಸಿಕ್ಕಾಪಟ್ಟೆ ಭಯ ಹುಟ್ಸ್ಬಿಡ್ತದೆ ಅನ್ಕೊಳ್ರಿ. ಶಶಿಕಲಾ ನೀನ್ ಹತ್ಲೇಬೇಕು ಅನ್ಕ ಬಂದ್ಯಾ?
ಅದೇ ಬತ್ತೆ, ನಾವು ಸಪೋರ್ಟ್ ಮಾಡ್ತೀವಿ.
ಹೋ ಏ ಬೇಡ ಬಾ ಮಮ್ಮಿ, ಹತ್ತಕ್ಕಾಗಲ್ಲ ಕಣ, ಸೀರಲ್ಲಿ ಹತ್ತಕ್ಕಾಗಲ್ಲ ಕಣ್ ಬಮ್ಮ. ಇಲ್ಲಿ ಗಂಟೆ ಹತ್ತಿರೋದೇ ಹೆಚ್ಚು ಕಣ್ ಬಾ ನೀನು. ಗೈಸ್ ನಮ್ಮ ಅಪ್ಪ ಬಂದಿರ, ನಮ್ಮ ಅಪ್ಪ ಪಕ್ಕ ಹತ್ತದು, ನಮ್ಮ ಅಣ್ಣನೇ ಹತ್ಲಿಲ್ಲ ಅನ್ಕೊಳ್ಳಿ. ಅಡ್ಕಳಮ್ಮ. ಅಯ್ಯೋ ಶಶಿಕಲಾ, ಮತ್ತೆ ಶಶಿಕಲಾ ಹೆಂಗನ್ಸ್ತು ಒನ್ ಡೇ Trip?
ಅಯ್ಯೋ ಚೆನ್ನಾಗಿತ್ತು.
ಚೆನ್ನಾಗಿದೆ ಗೈಸ್, ಸಿಕ್ಕಾಪಟ್ಟೆ ಖುಷಿ ಅನ್ಕೊಳ್ಳಿ.
ಅಲ್ಗ್ ಹೋಗ್ಬೇಕಾಯ್ತು,
ಫ್ಯಾಮಿಲಿ ಜೊತೆ ಬಂದ್ರೆ ಏನೋ ಒಂಥರ ಚೆನ್ನಾಗಿರ್ತದೆ.
ಅಲ್ಗ್ ಹೋಗ್ಬೇಕಾಯ್ತು.
ಯಾರು ಟ್ರೈ ಮಾಡ್ಬಿಟ್ಟು
ಎಲ್ಲಿಗೆ ಮೇಕ ತಾಯಿ, ನೀನು ಗಂಡ್ಸಾಗ್ಬಿಟ್ಬೇಕಾಗಿತ್ತು ಕಣಮ್ಮ. ಏ ಆಗಲ್ಲ ಕಣಮ್ಮ ಅದು. ಅಯ್ಯಪ್ಪ ನಮ್ ಕೈಯಲ್ಲೇ ಹುಸಿ ಭಯ ಆಯ್ತಿತ್ತ. ಅದೇ ಹೆಂಗನ್ಸ್ತು Trip?
ಅಲ್ಲಿ ಗಂಟ ಚೆನ್ನಾಗಿದೆ ಕಣಪ್ಪ, ಸೂಪರ್ ಆಗಿದೆ.
ಚೆನ್ನಾಗಿತ್ತಾ? ಸೂಪರ್ ಆಗಿತ್ತಲ್ಲ.
ಇಲ್ಲಿಂದ ಮಾಡೋರಲ್ಲ, ಇನ್ ಮೇಕ್ ಅಷ್ಟು ದೂರ.
ಅಮ್ಮ ಅಪ್ಪಿ ಕೊನೆಗೂ ವಾಲೆ ಸಿಗ್ನಿಲ್ಲ.
ಹ್ಮ್ ಅಪ್ಪಿ ಹೋದ ಕೊನೆಗೂ ಸಿಗ್ಲಿಲ್ಲ. ಗೈಸ್ ಇದು ಕತ್ಲೆ ಗುಡಿ ಅಂತ. ಈ ದೇವ್ರಿಗೆ ಟಾರ್ಚ್ ಹಾಕಂಗಿಲ್ವಂತೆ. ಇಲ್ಲಿ ನೋಡಿ ಎಷ್ಟು ಕತ್ಲೆ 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 ಕತ್ಲೆ, ಫುಲ್ ಕತ್ಲೆ. ಸ್ವಲ್ಪ ಬೆಳಕಿರೋದಕ್ಕೆ ಹಿಂಗ್ ಕಾಣ್ತಿರೋದು. ಈ ಈ ಅಂಡೆ ಬಸವ ಏನ್ ಪ್ಲಾನ್ ಮಾಡಿದ್ದು ಅಂದ್ರೆ, ಅಪ್ಪಿನ ಇಲ್ಲೇ ತಳ್ಬಿಡವ, ಅವಳ ಮದ್ವೆ ಖರ್ಚು ಉಳಿತೆ, ಅದ್ರಲ್ಲಿ ಒಂದ್ ತಾರ್ ತಗೊಳವ ಅಂತ ಅಂತವನ. ಕೆಂದ ನೋಡಿ, ಇನ್ನೂ ಒಂದ್ ಚಾನ್ಸ್ ಅದೆ, ತಾರ್ ಬರ್ತದೆ, ಇಲ್ಲಿಂದ ತಳ್ಳೋದ್ರು ಸಾಕು ಬಿದೈತಾಳೆ.
ಇಲ್ಲಿಂದ ತಳ್ಳೋರು ಸಾಕು, ಇನ್ನೂ ಒಂದ್ ಕೃಷ್ಣ ಗೊತ್ತದ.
ಏನೋ ಕೃಷ್ಣ ಬರ್ತದೆ ನೋಡ್ಬೇಕಾರೆ, ನೋಡ್ ತಳ್ಬಿಡವ ಇಬ್ರು.
ವಾಟ್ಪುಳಿ ಆಡ್ತಾರೆ ದೇವಸ್ಥಾನಕ್ಕೆ ಅದು.
ಗೈಸ್, ಇನ್ ಎರಡು ನಿಮಿಷ ಅದೇ ಅಷ್ಟೇ. ಶ್ರೀ ಕಾಲ ಭೈರವೇಶ್ವರ ಸ್ವಾಮಿ ಸನ್ನಿಧಿ ಓಪನ್ ಮಾಡಕ್ಕೆ ಕರೆಕ್ಟಾಗಿ ಎರಡು ಗಂಟೆಗೆ ಬಂದವೆ. ಇಲ್ಲಿ ನೋಡಿ, ಭಕ್ತಾದಿಗಳು ಇಷ್ಟೊಂದು ಜನ ವೆಯ್ಟ್ ಮಾಡ್ಕೊಂಡವ್ರೆ. ಇವಾಗ ಓಪನ್ ಮಾಡ್ತಿದ್ದಂಗೆ ಒಳಕ್ ನುಗ್ಬಿಡದೆ. ಗೈಸ್, ದೇವಸ್ಥಾನ ನೋಡಿ ಎಷ್ಟು ಸಿಕ್ಕಾಪಟ್ಟೆ ಸಕ್ಕತ್ತಾಗದೆ ಅಂತ. ಒಂಥರ ನೆಮ್ಮದಿ ಫೀಲ್ ಕೊಡ್ತಿದೆ ಅನ್ಕೊಳ್ಳಿ. ಪೀಸ್. ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಅದೇ. ಅದರಲ್ಲೂ ನನಗೆ ಧರ್ಮಸ್ಥಳ ದೇವಸ್ಥಾನ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲಿ ಒಳಗಡೆ ಹೋದ್ರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಸಿಗ್ತದೆ. ಅದೇ ತರ ಈ ದೇವಸ್ಥಾನನೂ ಅಷ್ಟೇ ಸಿಕ್ಕಾಪಟ್ಟೆ ಪಾಸಿಟಿವ್ ಎನರ್ಜಿ ಕೊಡ್ತದೆ ಅನ್ಕೊಳ್ರಿ. ಈ ದೇವಸ್ಥಾನ ಒಳಗಡೆ ನಡ್ಕೋಬೇಕಿದ್ರೆ
ವಾಟ್ಪುಳಿ ಆಡ್ತಾರೆ ದೇವಸ್ಥಾನಕ್ಕೆ ಅದು.
ಗೈಸ್, ದರ್ಶನ ಎಲ್ಲ ಮುಗೀತು. ಇವಾಗ ದೇವ್ರ ಪ್ರಸಾದ ಸ್ವೀಕರಿಸಕ್ಕೆ ಅನ್ಕ ಹೋಯ್ತಾವೆ. ಗೈಸ್, ಇವಾಗ ನಾವು ಹಟ್ಟಿಗೆ ಹೋಗುವ ಸಮಯ. ಅಮ್ಮ, ಇವಾಗ ನಾವು ಹಟ್ಟಿಗೆ ಹೋದವ ಇಲ್ಲ ಬೇರೆ ಇನ್ಯಾವ್ದಾರ ಪ್ರೋಗ್ರಾಮ್ ಇಟ್ಕೊಂಡಿದೆ ಹೆಂಗೆ?
ನಿಮ್ ದೊಡ್ಡ ಮಾವನ್ ಕೇಳಪ್ಪ.
ಒನ್ ಡೇ Trip ಎಲ್ಲಿಗೆ ಹೋಗೋದು ಮಾವ ಇವಾಗ?
ಗೊಂಡಗಳಿಗೆ ಗೊಂಡೆನಹಳ್ಳಿಗೆ
ಗೊಂಡನಹಳ್ಳಿಗೆ. ಗೈಸ್, ಇವಾಗ ನಾನು ಚಿಕ್ಕ ವಯಸ್ಸಲ್ಲಿ ಹೋಗಿದ್ ನೆನಪ ಊರಿಗೆ. ಬನ್ನಿ ತೋರ್ಸ್ಕೊಡ್ತೀನಿ. ಊರ್ ಸಕ್ಕದಾಗದೆ.
ಗಡ್ಡ ಹೊಡೆದಾಕಿದ್ದು ಶರತ್ನಲ್ಲಿ.
ನಮ್ಮ ಅಜ್ಜಿಯವರ ತಂಗಿ ಮನೆಯನು.
ನಂಗೆ ಗಡ್ಡ ಹೊಡೆದಾಕ್ಬಿಟ್ಟಿದ್ರು ಆ
ನಮ್ಮ ಅಜ್ಜಿ
ನಾನು ಮತ್ತೆ ಶಶಾಂಕ್
ಊರಲ್ಲಿ, ಇನ್ನೂ ನೆನಪದೆ.
ಎಲ್ಲಿ ಗೊಂಡನಹಳ್ಳಿ?
ಶಶಾಂಕ್ ಹೊಡೆದಾಕಿದ್ದು. ಹಾ, ಇದು ಟಕಟಿಕಿ ಆಡೋ ತರ ಇರ್ತದಲ್ಲ.
ಹ್ಞೂ, ಇದು ಎತ್ತಿನ ಗಾಡಿದು ತೊಯ್ಯಂಟಿಂಗ್ ಆಡುವಾಗ ನಾನು ಶಶಾಂಕ್ ಒಂದ್ ಕಡೆ ಸೇರ್ಕ ಮುಕ್ಬಿಟ್ಟು ಇವ್ನು ಆರ್ಬಿಟ್ಟು ಗಡ್ಡ ಹೊಡೆದಾಗಿತ್ತು.
ಹ್ಮ್ ನಾನ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ನಿ ಹಂಗಾದ್ರೆ.
ಇವ್ರ ಬೈಯಂಟಿ ಮದ್ವೆಲಿ ಅಲ್ವಾ?
ಟಿವಿ ನೋಡಿ, ಒಂಥರ ಸ್ಲೇಟ್ ಇದ್ದಂಗ ಅದ.
ಟ್ಯಾಂಟೋಸ್ ಹೆಸರು ಟ್ಯಾಂಟೋಸ್ ಅಂತ.
ಇದೆಲ್ಲ ಇದು ಕಂಪ್ಯೂಟರ್ ತರ ಇದು ಪ- ಇದೆಲ್ಲ ಟೈಪಿಂಗ್ ಮಾಡೋದು, ಇದು ಟೈಪಿಂಗ್ ಮಿಷಿನ್ಗಳು ಹಳೆ ಕಾಲದಲ್ಲಿ. ಗೈಸ್, ಇದು ಇಂಗ್ಲಿಷ್ ಟೈಪಿಂಗ್. ಗೈಸ್, ನಮ್ಮ ಕಾರ್ಗೆ ಪೂಜೆ ಮಾಡಿಸ್ತಾವೆ. ಗೈಸ್, ನಾವಿವಾಗ ಇಲ್ಲವಿ. ನಾವು ತಲುಪಿದ್ ಎಲ್ಲಿಗೆ ಅಂದ್ರೆ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದಲ್ಲ ದೂರದಲ್ಲಿ, ಅದೇ ನೋಡಿ ಗೈಸ್ ನಾವು ತಲುಪಿದ್ದು. ಗೈಸ್, ಏನ ಡೊಂಗಿ ಅನ್ನೋ ಪದ.
ರೇವತ್ತಾಗೋಯ್ತು ಕಣ್ಸರತ್ತು.
ಗೈಸ್, ಕೊನೆಗೂ ದರ್ಶನ ಎಲ್ಲ ಮುಗೀತು. ದೇವ್ರ ಇವತ್ತು ಬೆಳಿಗ್ಗೆ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದು, ಇವಾಗ ಹತ್ತಿಂದ ಬತ್ತ ಆ, ಇದು ಮ್,
ಚುಂಚನಗಿರಿ.
ಲೋ, ಗೊಂಡನಹಳ್ಳಿ ಮಟನ್ ಸಾರು ಮಾಡಿರ್ತಾರೆ.
ಚುಂಚುಂಗಿರಿಗೆ ಬಂದಿದ್ದು. ನೆಕ್ಸ್ಟ್ ಇವಾಗ ಇನ್ನೊಂದ್ ಮನೆಗೆ ಹೋಗ್ಬೇಕು. ಒನ್ ಡೇ Trip ಫ್ಯಾಮಿಲಿ ಜೊತೆ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೀವು ನಿಮ್ ಫ್ಯಾಮಿಲಿ ಜೊತೆ ಒನ್ ಡೇ Trip ಹೋಗಿ ಅಂತ ಹೇಳ್ತಾ ಆ, ಮುಂದೆ ಏನಾಯ್ತದೆ ತೋರಿಸ್ತೀನಿ ಮನೆ. ಗೈಸ್, ಇವಾಗ ಬೇಕ್ರಿಲಿ ಅಯ್ಯೋ ಅಲ್ಲಿ ಬಿಟ್ಬಿಡವ, ಫೋನ್ ಎತ್ತಿದಂಗೆ ನಾವು ಬಂದ್ ಚೆನ್ನಾಗಿಲ್ಲ ಅನ್ಸುತ್ತೆ ಇದು. ಕೆಂದಂಗ್ ಕೊಟ್ಬಿಡವ. ಕೆಂದ ತಾ
ಹ್ಮ್ ಪ್ಲೇನ್ ಕೇಕು
ಅಯ್ಯ ಬಿದ್ಕೋದ್ಕಲ್ಲ
ಅವನ್ಗೆ ಕಾಯ್ದಡಿಂಗೆ
ತಗೊಳ್ತೀನಿ ಇವ್ರು. ಗೈಸ್, ನಾವು ಬೇಕರಿಲಿ ತಿಂಡಿ ತಗೋತಾ ಇರೋದು. ಇವಾಗ ನಾವು ಗೊಂಡನಹಳ್ಳಿ ಅಂತ ಒಂದು ಊರಿಗೆ ಹೋಯ್ತೀವಿ, ನಮ್ಮ ರಿಲೇಟಿವ್ ಮನೆಗೆ. ಅಲ್ಲಿಗೆ ತಿಂಡಿ ತಗೋಯ್ತಾ ಇರೋದು.
ಇಲ್ಲ ಸರಿಯಾ, ಹಂಗ್ ಬರ್ಬೇಡಿ ಹಂಗ.
ಏ ಕಾಲೇಜ್ ಬಿಡ್ಕೊ ಆಯ್ತು, ನೀವ್ ಹೇಳಾದ್ಮೇಲೆ ಓಕೆ
ಲೇ, ನಾವು ಹಿಂಗೆ ಮಾಡ್ತಿದ್ದ ಬಿಡ್ರಿ, ಬಟ್ ಆದ್ರೆ ಮಾಡಕ್ ಹೋಗ್ಬೇಡಿ ಮಚ್ಚ. ಓಕೆ
ಹಲೋ.
ಬಾಯ್.
ಜಯವಾ, ಚೆನ್ನಾಗಿದ್ದೀರಾ? ಗೈಸ್, ನಮ್ ಕಾರ್ ನೋಡಿ ಉಲ್ಟಂ ಪಲ್ಟಾ ಪಾರ್ಕ್ ಆಗ್ಬಿಟ್ಟದ. ನಮ್ಮ ಅಮ್ಮನ್ ದೋಸ್ತರು.
ಹಾ ಚೆನ್ನಾಗಿದ್ದೀನಿ ಆಂಟಿ, ನೀವು ಚೆನ್ನಾಗಿದ್ದೀರಾ?
ಇಲ್ಲಿ
ಇದೇ ಜಾಗದಲ್ಲಿ ಇಲ್ಲಿ ಟಕ್ಕ ಟಕ್ಕಿ ಅಂದ್ರೆ ಎತ್ತಿನ ಗಾಡಿದು ಆ ಕಡೆ ಈ ಕಡೆ ನೊಗ ಆ ಕಡೆ ಹಿಂಗ್ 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 ಆಡ್ತದಲ್ಲ, ಇದೇ ಜಾಗದಲ್ಲಿ ಇಲ್ಲಿ ಹಿಂಗೆ ಈ ಟೈಪ್ ಅಲ್ಲಿ ಇಲ್ಲಿ ಗಡ್ಡ ಹೊಡೆದಾಗ ಇದದು ಗಡ್ಡ ಬಂದ್ಬಿಟ್ಟದೆ, ಅದಕ್ಕೆ ಕಾಣಿಸ್ತಾ ಇಲ್ಲ.
ಎತ್ತಿನ ಗಾಡಿ ನೊಗ ನೊಗ ನಾನು ಇವನು ಅಲ್ಲೇ ಒಂದ್ಸ್ಕೊ ಕೂತಿದ್ದು,
ಇಲ್ಲ ಮಾರ್ಕ್ ಹಂಗೆ ಐತೆ, ಇನ್ನೂ ಹಂಗೆ ಅದೇ.
ನಾನು ಇವನೇ ಹೊಡೆದಾಕ್ತವ್ರು.
ಗೈಸ್ ಜ್ಯೂಸ್ ಕೊಟ್ರು, ಜ್ಯೂಸ್ ಎಲ್ಲ ಕುಡ್ದಾಯ್ತು. ಇವಾಗ ತಿಂಡಿ ಕೊಟ್ಟವ್ರೆ. ಅಪ್ಪಿ ಜೋಬಳಕ್ಕೆಲ್ಲ ತುಂಬ್ಕೋಗಂಗಿಲ್ಲ, ಇಲ್ಲೇ ತಿನ್ಬೇಕು ಅರ್ಥ ಆಯ್ತಾ? ಜೋಬ್ ಗೀಬ್ ಒಳಗ್ ತುಂಬ್ಕೊಂಡು ಹೋಗ್ಬಿಟ್ಟಿ ಆಮೇಲೆ ನಿಮ್ಮ ಅಣ್ಣನ ಜೋಬಳಕ್ಕೂ ತುಂಬಿಟ್ಟಿ, ಆಮೇಲೆ ನಿಮ್ಮ ಅಪ್ಪನ ಜೋಬಳಕ್ಕೂ ತುಂಬಿಟ್ಟಿ ಆಮೇಲೆ. ಗೈಸ್ ಇಲ್ಲಿ ನೋಡಿ ಸುತ್ತ ಹಿಂಗೆ ಅನ್ಕೊಳ್ರಿ ತೋಟ, ಫುಲ್ ತೋಟ. ಅಂದ್ರೆ ಕಮ್ಮಿ ಕಮ್ಮಿ ಮನೆಗಳೆಲ್ಲ ಇಲ್ಲಿ, ಜಾಸ್ತಿ ಏನಿಲ್ಲ, ಸಣ್ಣ ಊರು. ನಾ ಮುಂಚೆ ಎಲ್ಲ ಬಂದಿದಾಗ ಇಲ್ಲೆಲ್ಲ ಎಳ್ನೀರು ಕುಡ್ದಿದೆ, ಆಮೇಲೆ ಆಡು ಮೇಯಿಸಿದೆ. ಇಲ್ಲಿ ನೋಡಿ ಇದೇ ಊರು. ಚಿಕ್ಕ ವಯಸ್ಸಲ್ಲೆಲ್ಲ ಇಲ್ಲೆಲ್ಲ ಆಟ ಆಡ್ತಿದ್ದೆ ನಾವು. ಇಲ್ಲಿ ಏನೇ ನಿಮ್ಮಮ್ಮ ಹಿಂಗ್ ಕದೀತದೆ? ಓ ಅದೇ ಏನತ್ತೆ ದೊಡ್ಡ ದೊಡ್ಡವೆಲ್ಲ ಕದ್ಬಿಟ್ಟಲ್ಲತ್ತೆ ಬರೋಕ್ಕಿಂತ ಮುಂಚೆ. ಕಳ್ಳಿ ನಂಬರ್ ಒನ್ ಟೂ ಇಲ್ಲೇ ಅವ್ರೆ. ಗೈಸ್ ಇಲ್ಲಿ ಇನ್ನೊಂದು ಸೀಬಿಕಾಯಿ ಮರ ಸಿಕ್ತು. ಇವಾಗ ಇಲ್ಲಿ ಕದಿಯಂ ಬನ್ನಿ. ಗೈಸ್ ಅಲ್ಲಿಂದ ಇಷ್ಟು ಸೀಬಿಕಾಯಿ ಕದ್ಕೊಂಡಿದ್ದೆ. ನಿಂತವೇನಾರು ಇದ್ರ ಕೊಳ ಕಾರೊಳಗೆ ತುಂಬ್ಕೊ ಹೋಗಮ್ಮ, ಕಾರೊಳಗೆ ತುಂಬ್ಕೊ ಹೋಗಮ್ ಕೊಳ ಇಸ್ಕೊಬಲ.
ಹಾ, ನಮ್ಮ ಅಮ್ಮ ಕೊಟ್ಟವನಿ ನಾನು. ಬೇಡ.
ಬಾಯ್ ಬಾಯ್ ಅಜ್ಜಿ, ಬಾಯ್ ಬಾಯ್.
ಬಾಯ್ ಬಾಯ್ ಎಲ್ಲರಿಗೂ.
ಮಾವ ನೀ ಬರಲ್ವಾ? ಮತ್ತೆ ಮತ್ತೆ ಗೈಸ್ ಇವಾಗ ನಮ್ ಕಾರ್ಗೆ ಫುಲ್ ಟ್ಯಾಂಕ್ ಮಾಡಿಸ್ತವನಿ, ನೋಡವ ಎಷ್ಟು ಹಿಡಿತದೆ ಅಂತ. ಅದೇ ಬಾಯ್ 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 ಬಾಯ್. ಗೈಸ್ ನಮ್ ತಾತ ಇವ್ರು.
ಬೇಡವೇ ಬೇಡ ಅಂತ ಅವನು ನಮ್ಮಪ್ಪ.
ಅಥವಾ ನಿನ್ ಗಂಡ ಹಿಂದೆ ಕೂತಿರೋದು.
ಇಲ್ಲ, ಇದು ಬಾಟ್ಲುಗಳು ಕೊಂಡ ಸರತು.
ಬಾಯ್ ಬಾಯ್ ಅವ, ಬಾಯ್ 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 ಗುಳಿ, ಬಾಯ್ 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 ಬಾಯ್.
ನಿಧಾನ.
ಅಪ್ಪ ಇವತ್ತು ನೀನು ದೇವಸ್ಥಾನಕ್ಕೆ ಬರೋದಲ್ವಪ್ಪ? ಹಾ
ಟ್ರೈನಿಂಗ್ ಹಾಕಿದ್ರು ಕಣಪ್ಪ ನನ್ನ.
ಹ್ಮ್ ಗೈಸ್ ಸಿಕ್ಕಾಪಟ್ಟೆ ಸುಸ್ತಾಯ್ತದೆ ಅನ್ಕೊಳ್ರಿ. ಬೆಳಗ್ಗೆಯಿಂದ ಟಯರ್ಡ್ ಆಗ್ಬಿಟ್ಟವನಿ, ಕಾರ್ ಓಡಿಸಿ ಓಡಿಸಿ ಕುಂತಿದ್ದ ಇದೆಲ್ಲ. ಮಧ್ಯಾಹ್ನ ತಿಂದಿದ್ದು ಸಿಕ್ಕಾಪಟ್ಟೆ ಹೊಟ್ಟೆ ಬೇರೆ ಹಸಿತದೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.
영원하지 않다는 말은 믿지 않을래.